ಶಿವಮೊಗ್ಗ ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವ ನೂತನವಾಗಿ ನಿರ್ಮಾಣವಾಗಿರುವ ವಿವಿಧ ರಾಷ್ಟ್ರೀಯ ಹೆದ್ದಾರಿಗಳನ್ನು ಕೇಂದ್ರ ಹೆದ್ದಾರಿ ಮತ್ತು ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಲೋಕಾರ್ಪಣೆ ಮಾಡಿದರು.
This program is auspiciously lightened by Honorable, the great legendary leader.
ಇದೇ ವೇಳೆ ರಾಜ್ಯದ ವಿವಿಧ ಜಿಲ್ಲೆಗಳ ಹೆದ್ದಾರಿಗಳ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕ ಚನ್ನಬಸಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಎರಡು ಕೇಂದ್ರೀಯ ವಿದ್ಯಾಲಯಗಳು, ರಸ್ತೆಗಳು.
I really like it
ಬಳಿಕ ನಿತಿನ್ ಗಡ್ಕರಿ, ರಾಜ್ಯದಲ್ಲಿ ಪ್ರವಾಸೋದ್ಯಮದ ಆಧಾರದ ಮೇಲೆ ಹೆದ್ದಾರಿಗಳ ನಿರ್ಮಾಣ ಮಾಡಲಾಗುತ್ತಿದೆ.
and I don't have any hesitation to say that it is to be the best in the country.
Shivamogga ಜಿಲ್ಲೆಯಲ್ಲಿ 18 ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಮಾಡಿದ್ದು, ರಾಜ್ಯದ ವಿವಿಧ ಸಂಪರ್ಕ ಹೆದ್ದಾರಿ ಕಾಮಗಾರಿಗಳು ಪ್ರಗತಿಯಲ್ಲಿದೆ ಎಂದರು.
मैं कन्नड़ तो नहीं समझता हूं, पर कुछ शब्दों से उसका भावार्थ मैं समझता हूं। I am really like it and giving my thanks to जिन्होंने इनको रचा है, जिनकी शब्द रचना है, जिनका संगीत है, उन सबको मेरी बहुत बहुत शुभकामनाएं और शुभेच्छाएं। मुझे बहुत खुशी है कि राघवेंद्र जी ने बहुत बार यहाँ के कार्यों के बारे में मेरे ऑफिस में फॉलोअप किया। वो लगातार आते रहे और आप सबके प्रॉब्लम्स उन्होंने मेरे सामने रखे।
ಬಹಳಷ್ಟು ಸಮಸ್ಯೆಗಳನ್ನ ಪರಿಹಾರ ಬೆಳಕು ಚೆಲ್ಲಕ್ಕೆ ಪ್ರಯತ್ನ ಮಾಡಿದ್ದೇವೆ. ಸುಮಾರು 12 ವರ್ಷಗಳಿಂದ ನೆನಗುದಿ ಬಿದ್ದಂತ ಬಹಳಷ್ಟು ಯೋಜನೆಗಳನ್ನ 9 ತಿಂಗಳಲ್ಲಿ ಪರಿಹಾರ ಮಾಡಲಿಕ್ಕೆ ಅಂತ ಒಂದು ಯಾದಿಯನ್ನು ಕೊಟ್ಟಿದ್ರು ಅವ್ರು ನನಗೆ.
ರಮೇಶ್ ಜಾರಕಿಹೊಳಿ, ರಾಜ್ಯದಲ್ಲಿ ರಸ್ತೆಗಳ ಅಭಿವೃದ್ಧಿಯಿಂದ ವ್ಯಾಪಾರ ವಹಿವಾಟು ಹೆಚ್ಚುತ್ತದೆ, ರಾಜ್ಯ ಆರ್ಥಿಕ ಸಬಲೀಕರಣಕ್ಕೆ ಸಹಾಯವಾಗುತ್ತದೆ ಎಂದು ಹೇಳಿದರು.
12 ವರ್ಷಗಳಿಂದ ಸುಮಾರು ಕಾಮಗಾರಿಗಳನ್ನ ಒಂದು ಯಾದಿಯನ್ನು ಕೊಟ್ಟಿದ್ರು ನಮಗೆ. ಈ ರೀತಿ ನಿಮ್ಮ ಸರ್ಕಾರದಿಂದ ನಮ್ಗೆ ವಿಳಂಬ ಆಗಿದೆ, ತಾವು ಮಾಡಬೇಕಂದಾಗ ಅದನ್ನ ಪರಿಹಾರ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಮಾರ್ಚ್ವರೆಗೆ ಅವ್ರಿಗೆ ಟೈಮ್ ಕೊಟ್ಟಿದ್ವಿ. ಮಾರ್ಚ್ಗಳಲ್ಲಿ ಎಲ್ಲ ಕಾಮಗಾರಿಗಳನ್ನ ನಮ್ಮ ರಾಜ್ಯ ಸರ್ಕಾರದ ಎಲ್ಲ ಅವರಿಗೆ ಬೇಕಾಗುವಂಥ ಸವಲತ್ತು ಸೇವೆಗಳನ್ನು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೇವೆ. ಖಂಡಿತವಾಗಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ನಿಮಗೆ ಬೇಕಾಗುವಂಥ ಎಲ್ಲ ಸಪೋರ್ಟನ್ನು ನಮ್ಮ ಸರ್ಕಾರ ನೀಡ್ತಾ ಅಂತ ಈ ವೇದಿಕೆ ಮುಖಾಂತರ ತಮಗೆ ಭರವಸೆಗಳನ್ನು ಕೊಟ್ಟು.
ಭಾಗದ ಸುಮಾರು 18 ಯೋಜನೆಗಳಿಗೆ ಶಂಕುಸ್ಥಾಪನೆ ಮತ್ತು ಲೋಕಾರ್ಪಣೆ ಮಾಡುತ್ತಾರೆ.
ದೂರದರ್ಶನದೊಂದಿಗೆ ಮುಖ್ಯ ಇಂಜಿನಿಯರ್ ರಮೇಂದ್ರ, ಶಿವಮೊಗ್ಗ ಜಿಲ್ಲೆ ಸೇರಿದಂತೆ ರಾಜ್ಯದ 10 ಜಿಲ್ಲೆಗಳಲ್ಲಿ 300 ಕಿಲೋಮೀಟರ್ಗೂ ಅಧಿಕ ಹೆದ್ದಾರಿಗಳ ಕಾಮಗಾರಿ ನಡೆಯುತ್ತಿದ್ದು, ರೈಲ್ವೆ ಮೇಲ್ಸೇತುವೆ ಹಾಗೂ ರಾಜ್ಯ ರಸ್ತೆಗಳ ಅಭಿವೃದ್ಧಿಗೊಂಡಿದೆ ಎಂದರು.
ಲೋಕಾರ್ಪಣೆ ಮಾಡ್ತಕ್ಕಂಥದ್ದು ಸುಮಾರು 29 ಕಿಲೋಮೀಟರ್ ಉದ್ದದ 3 ಕಾಮಗಾರಿಗಳಿರ್ತದೆ. ಇದರ ವೆಚ್ಚ ಬಂದು 316 ಕೋಟಿಗಳು. ಶಿವಮೊಗ್ಗದಲ್ಲಿ ದಕ್ಷಿಣ ಕರ್ನಾಟಕ ಭಾಗದ ಅನೇಕ ಜಿಲ್ಲೆಗಳು, ಸುಮಾರು 10 ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳು, ಲೋಕೋಪಯೋಗಿ ಇಲಾಖೆ.